ನಮಸ್ಕಾರ. ನಿಮಗಾಗಿ ಒಂದೆರಡು ಹನಿಗವನಗಳು. ಮೊದಲನೆಯ ಹನಿಗವನ ಶೀರ್ಷಿಕೆ ವಾತಾವರಣ. ಹೆಂಡತಿಗೆ ಹೆದರಿ ಓಡಿ ಹೋಗಿದ್ದಾನೆ ವರುಣ. ಹೆಂಡತಿಗೆ ಹೆದರಿ ಓಡಿ ಹೋಗಿದ್ದಾನೆ ವರುಣ. ಹೆಂಡತಿ ತವರಿಗೆ ಹೋದಾಗ ಕಣ್ಣು ತೆರೆದಿದ್ದಾನೆ ಅರುಣ. ಎರಡನೇ ಹನಿಗವನ ಶೀರ್ಷಿಕೆ ಮಾತು. ಅಂದು ಮಾತು ಬೆಳ್ಳಿ ಮೌನ ಬಂಗಾರ. ಅಂದು ಮಾತು ಬೆಳ್ಳಿ ಮೌನ ಬಂಗಾರ. ಇಂದು ಬಂಗಾರದ ಬಗ್ಗೆಯೇ ಮಾತು, ಬೆಳ್ಳಿಯ ಬಗ್ಗೆ ಮೌನ. ಮೂರನೆಯ ಹನಿಗವನ ಶೀರ್ಷಿಕೆ ಅರಸ. ದಾಂಪತ್ಯದಲ್ಲಿ ಸಹಜ ಸರಸ ವಿರಸ. ದಾಂಪತ್ಯದಲ್ಲಿ ಸಹಜ ಸರಸ ವಿರಸ, ಅದನ್ನು ಗೆದ್ದವನೇ ಆಗುತ್ತಾನೆ ಅರಸ. ಹೊಸ ಹನಿಗವನಗಳೊಂದಿಗೆ ನಾಳೆ ಭೇಟಿಯಾಗ್ತೇನೆ. ನಮಸ್ಕಾರ.